Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 91ನೇ ಅಧ್ಯಾಯ 14ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಅವನು ನನ್ನಲ್ಲಿ ಆಸಕ್ತನಾಗಿರುವುದರಿಂದ ಅವನನ್ನು ರಕ್ಷಿಸುವೆನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ದೇವರು ಇಲ್ಲಿ ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ, ಅವನು ನನ್ನಲ್ಲಿ ಆಸಕ್ತನಾಗಿರುವುದರಿಂದ ಅವನನ್ನು ನಾನು ಏನು ಮಾಡ್ತೇನೆ, ರಕ್ಷಣೆ ಮಾಡ್ತೇನೆ, ಅವನನ್ನು ನಾನು ಏನು ಮಾಡ್ತೇನೆ, ರಕ್ಷಿಸ್ತೇನೆ ಎಂದು ದೇವರು ನಮ್ಮನ್ನು ನೋಡಿ ಇಲ್ಲಿ ಹೇಳುವವರಾಗಿದ್ದಾರೆ. ನಾವಿವತ್ತು ಲೋಕದ ಕಾರ್ಯಗಳಲ್ಲಿ ನಾವಿವತ್ತು ಆಸಕ್ತರಾಗಬಾರದು. ಪ್ರಾಪಂಚಿಕವಾದ ಕಾರ್ಯಗಳಲ್ಲಿ ನಾವಿವತ್ತು ಆಸಕ್ತರಾಗಿ ಹೋಗಬಾರದು. ನಾವಿವತ್ತು ದೇವರಲ್ಲಿ ಆಸಕ್ತರಾಗಿರುವಾಗ ದೇವರ ರಕ್ಷಣೆಯನ್ನು ಪ್ರತಿ ದಿನವೂ ಹೊಂದಿಕೊಂಡು ನಾವು ನಡೆದು ಹೋಗ್ತೇವೆ. ಆ ಒಂದು ರಕ್ಷಣೆಯನ್ನು ಇತರರಿಗೆ ನಾವು ಸಾರುವವರಾಗ್ತೇವೆ. ನಾವು ಯಾವಾಗ ದೇವರ ವಿಚಾರಗಳಲ್ಲಿ, ದೇವರ ವಿಷಯಗಳಲ್ಲಿ ನಾವು ನಿರಾಸಕ್ತಿಯನ್ನು ತೋರಿಸ್ತೇವೋ ಆಗ ನಾವು ಏನಾಗ್ತೇವೆ, ಆ ಒಂದು ರಕ್ಷಣೆಯಿಂದ ನಾವು ಹೊರಗಡೆ ಬರುವವರಾಗಿದ್ದೇವೆ. ಪ್ರೀತಿಯುಳ್ಳ ದೇವಜನರೇ, ದೇವರಲ್ಲಿ ನಾವು ಇವತ್ತು ಆಸಕ್ತಿ ಉಳ್ಳವರಾಗಿರಬೇಕು. ಕರ್ತನ ವಿಷಯಗಳಲ್ಲಿ ನಾವು ಇವತ್ತು ಆಸಕ್ತಿ ಉಳ್ಳವರಾಗಿರಬೇಕು. ಪ್ರತಿದಿನವೂ ದೇವರ ವಾಕ್ಯವನ್ನು, ದೇವರ ಸತ್ಯವೇದವನ್ನು ನಾವು ಧ್ಯಾನಿಸುವಾಗ ದೇವರ ಒಂದು ರಕ್ಷಣೆಯ ಆನಂದದಲ್ಲಿ ನಾವೇನು ಮಾಡ್ತೇವೆ, ನಡೆದು ಹೋಗ್ತೇವೆ. ದೇವರು ನಮ್ಮನ್ನು ಪ್ರತಿ ದಿನವೂ ನಮ್ಮನ್ನು ಏನು ಮಾಡುವವರಾಗಿದ್ದಾರೆ, ರಕ್ಷಿಸಿ ನಮ್ಮನ್ನು ನಡೆಸುವವರಾಗಿದ್ದಾರೆ. ದಾವೀದನ ನಾವು ನೋಡುವಾಗ ಪ್ರತಿ ದಿನವೂ ಅವನೇನು ಮಾಡ್ತಿದ್ದನು, ದೇವರನ್ನು ಸ್ತುತಿ ಪದಗಳನ್ನು ಆಡ್ತಾ ಇದ್ದನು. ಅದೇ ರೀತಿಯಾಗಿ ನಾವು ದೇವರಿಗೆ ನಾವೇನು ಮಾಡಬೇಕು, ಪ್ರತಿ ದಿನವೂ ದೇವರಲ್ಲಿ ಕಾರ್ಯಗಳಲ್ಲಿ ಆಸಕ್ತರಾಗಿರುವಾಗ ಕರ್ತರು ನಮ್ಮನ್ನು ಏನು ಮಾಡ್ತಾರೆ, ರಕ್ಷಿಸಿ ನಡೆಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿಮಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ನೀನು ಮುಟ್ಟು ಕರ್ತನೆ. ಅಪ್ಪ, ನೀನು ಅವರ ಜೀವಿತಗಳಲ್ಲಿ ಕರ್ತನೆ ಕ್ರಿಯೆ ಮಾಡಿ ಅಪ್ಪ, ಒಂದು ಆಸಕ್ತಿಯಾದ ಜೀವಿತವನ್ನು ಉಂಟು ಮಾಡು, ಒಂದು ರಕ್ಷಣೆಯ ಜೀವಿತವನ್ನು ಉಂಟು ಮಾಡು ಕರ್ತನೆ. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ. ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆ, ಆಮೇನ್.